ಇದು ಸಂಗೋಲ ಜಾತ್ರೆ.
ಹಾಂ ರೀ ಅಣ್ಣ.
ಎಮ್ಮೆ ಇಳದ ಹದಿನೈದು ದಿನ ಆತ್ರಿ.
ಹಾಂ ರೀ.
ಇದು ಎರಡು ಟೈಮ್ ಕೂಡಿ ಹರಿಯಾಗ ಮೂರ ಚಂಜಕ್ಕೆ ಎರಡು ಹಾಲು ಹಿಂಡತೈತ್ರಿ.
ಹಾಂ,
ಒಂದು ನಲ್ವತ್ತು ನಲ್ವತ್ತೈದಕ್ಕೆ ಮಾರ್ತೈತ್ರಿ.
ನಲ್ವತ್ತೈದು ಸಾವಿರ. ಈಗ ಏನು ರೇಟ್ ಹೇಳ್ತಾರೆ?
ಒಂದು ನಲ್ವತ್ತೈದು ಸಾವಿರ. ಇದು ಎರಡನೇ ಸುಲಿಂದ ಸಂಗೋಲ ಜಾತ್ರೆ ಇದು.
ಹೌದೇನು ರೀ?
ಹಾಂ ರೀ.
ಹಾಂ ಹಾಂ. ತಮ್ಮ ಹೆಸ್ರಣ್ಣ?
ಇದು ಕಿಮ್ಮತ್ತು ನಮ್ಮ ಹೆಸರು ನಾಗಪ್ಪ ಬೆಳಗ್ಲಿ ರೀ, ಸೆಕೆಂಡ್ ನಾಲ್ಕುನೂರು ರೀ.
ನಾಲ್ಕುನೂರು ಅವ್ರು.
ಹಾಂ, ನಾವು ಇಲ್ಲಿ ದನಗಳು ತಗೋದ ಕೊಡೋದ ಮಾಡಕ್ಕೆ ಬರ್ತೇವೆ ರೀ, ವ್ಯಾಪಾರ ಮಾಡ್ತೇವೆ ರೀ.
ಹಾಂ ಹಾಂ. ನೀವು ಎಷ್ಟು ತಂದಿರಿ ಅಣ್ಣ ದನಗಳು?
ನಾವು ಆಚೆ ಕಡೆ ಒಂದು ಐದು ಅದಾವೆ ರೀ ನಮ್ಮ.
ನಿಮ್ಮ ದವನ್ಯಾಗ ರೀ?
ಹಾಂ ರೀ. ಇದು ನಮ್ಮ ಮಾವನ ದವನ್ ರೀ ಇದು.
ಹಾಂ, ಹೌದೇನು ರೀ?
ಹಾಂ ರೀ.
ಹಾಂ ಹಾಂ.
ಮತ್ತು ಇದು ಕರ್ನಾಳಿ ಮಿಕ್ಸ್ ಬರ್ತೈತೆ ರೀ, ಜವಾರಿ.
ಕರ್ನಾಳಿ ಮಿಕ್ಸ್ ರೀ?
ಹಾಂ, ಜವಾರಿ ರೀ ಇದು.
ಹಾಂ ರೀ.
ಇದು ಇಳ್ಯಾಕಾಗೈತೆ ರೀ.
ಹಾಂ ಹಾಂ.
ಇದೊಂದು ಇಳಿದ ನಂತರ ಒಂದು ಎಂಟು ಲೀಟ್ರ್ ಹಾಲು ಕೊಡ್ಬೋದು ರೀ.
ಎಂಟು ಲೀಟ್ರ್ ಹಾಲು.
ಎಂಟು ಲೀಟ್ರ್ ಹಾಲು ಕೊಡ್ತೈತೆ ರೀ ನಮ್ಮ ಲೆಕ್ಕದ ಪ್ರಕಾರ.
ಬರೋಬ್ಬರ.
ಹ್ಞೂ.
ಹಾಂ
ಮತ್ತು ಇದು ಇದು ಇಳದ ಹದಿನೈದು ದಿನ ಆತ್ರಿ.
ಹಾಂ ರೀ.
ಇದು ಹದಿನೈದು ದಿನ ಆತ್ರಿ. ಈಗ ಸದ್ಯ ಎರಡು ಎಳೆ ಕೂಡಿ ಏಳು ಲೀಟ್ರ್ ಹಾಲು ಐತ್ರಿ.
ಏಳು ಲೀಟ್ರ್ ಹಾಲು.
ಹಾಂ ರೀ.
ಹಾಂ ಹಾಂ. ರೇಟ್ ರೀ ಅದಕ್ಕೆ?
ಈ ಇದು ಖರೀದಿ ನಮಗೆ ಐವತ್ತು ಸಾವಿರ ಆಗೈತೆ ರೀ.
ಹಾಂ ರೀ.
ಐವತ್ತು ಸಾವಿರದ ಐದುನೂರು ಆಗೈತೆ ರೀ ಖರ್ಚು.
ಇಲ್ಲಿ ಏನಾಗ್ಬೋದು ರೀ?
ಈಗ ಐವತ್ತೈದು ಐವತ್ತಾರಕ್ಕೆ ಮಾರ್ತೈತೆ ರೀ.
ಐವತ್ತಾರಕ್ಕೆ ಮಾರ್ತೈತಿ.
ಹಾಂ ರೀ.
ಎಷ್ಟನೇ ಸೂಲ್ ರೀ ಅದ?
ಇದು ಮೂರನೇ ಸೂಲ್ ರೀ.
ಕರ್ನಾಳಿ ಮಿಕ್ಸ್ ಅಂದಿರ?
ಹಾಂ, ಕರ್ನಾಳಿ ಐತ್ರಿ.
ಹಾಂ ಹಾಂ, ಕರ್ನಾಳಿ ಅನ್ನ ರೀ.
ಹಾಂ ಹಾಂ ರೀ. ಈ
ಆ ಕರ್ನಾಳಿ ಅಂದ್ರೆ ಯಾ ಊರೇನು ರೀ ಅದು?
ಇಲ್ಲ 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 ಇಲ್ಲ, ಜಾತಿ ರೀ ಅದು.
ಜಾತಿ ಅನ್ನ ರೀ.
ಹಾಂ, ಕರ್ನಾಳಿ ಜಾತಿ ರೀ.
ಹ್ಞೂ.
ಇದೇನೈತ್ರಿ, ಇದು ಇಳದ ಎಂಟು ದಿನ ಆತ್ರಿ.
ಎಂಟು ದಿನ ರೀ.
ಹಾಂ, ಎಂಟು ದಿನ ಆತ್ರಿ.
ಹಾಂ ಹಾಂ.
ಇದೊಂದು ಎಂಟು ಲೀಟ್ರ್ ಹಾಲು ಐತ್ರಿ.
ಎಂಟು ಲೀಟ್ರ್ ಹಾಲು ಐತ್ರಿ.
ಹಾಂ, ಎಂಟು ಲೀಟ್ರ್ ಹಾಲು ಐತ್ರಿ. ರಿಂಗ್ ಅತ್ತಾರ ರೀ ಇದಕ್ಕೆ. ರಿಂಗ್, ಹಾಂ, ರಿಂಗ್ ರೀ.
ರಿಂಗ್ ರೀ? ಹಾಂ ಹಾಂ ಹಾಂ.
ಹಾಂ ಹಾಂ, ರಿಂಗ್ ಜಾತ್ರೆ ಇದು.
ಹಾಂ, ರಿಂಗ್ ಜಾತ್ರೆ.
ಹಾಂ ರೀ.
ಕರ್ನಾಳಿ ಪ್ಲಸ್ ರಿಂಗ್ ಅನ್ನ ರೀ.
ಹಾಂ, ರಿಂಗ್ ರಿಂಗ್ ಕರ್ನಾಳಿ ಅಲ್ಲ, ರಿಂಗ್.
ಹಾಂ, ರಿಂಗ್.
ಹಾಂ ಹಾಂ, ಇದು ರಿಂಗ್ ಜಾತ್ರೆ ರೀ.
ಬರೋಬ್ಬರ. ಅದು ಎಷ್ಟು ಕೊಡ್ತೇನ್ರಿ?
ಈಗ ಎಂಟು ಲೀಟ್ರ್ ಹಾಲು ಕೊಡತೈತ್ರಿ.
ಎರಡು ಟೈಮ್ ಕೊಡಿ.
ಹಾಂ, ಎರಡು ಟೈಮ್ ಕೂಡಿ ಎಂಟು ಲೀಟ್ರ್ ಹಾಲು ಕೊಡತೈತ್ರಿ. ಹತ್ತರ ತನಕ ಕೊಡ್ತೈತ್ರಿ.
ಹಾಂ ರೀ.
ಎಂಟು ದಿನ ಆತು, ಇನ್ನೂ ಎಂಟು ದಿನಕ್ಕೆ ಹತ್ತರ ತನಕ ಕೊಡ್ತೈತ್ರಿ.
ಹಾಂ ರೀ. ಹಾಂ ರೀ.
ಸ್ವಲ್ಪ ಇಳದ ಮೇ ಅದು ಹಣ್ಣಾಗಿರ್ತೈತ್ರಿ.
ಹಾಂ ರೀ.
ಈಗ ಒಂದು ಎಂಟು ಐತ್ರಿ, ಇನ್ನು ಹೋಗೋಗ್ತಾ ಒಂದು ಹತ್ತರ ತನಕ ಕೊಡ್ತೈತ್ರಿ.
ಕೊಡ್ತೈತಿ.
ಹಾಂ, ಇದು ರಿಂಗ್ ರೀ. ಇದು ತಂದದ್ದ ಅರವತ್ತೆರಡಕ್ಕೆ ರೀ.
ಹಾಂ ರೀ.
ಇದೊಂದು ಎಪ್ಪತ್ತರ ಮ್ಯಾಲೆ ಮಾರ್ತೈತ್ರಿ.
ಎಪ್ಪತ್ತು ಸಾವಿರ ಮ್ಯಾಲೆ.
ಹಾಂ ರೀ.
ಹಾಂ ಹಾಂ ಹಾಂ.
ಒಂದು ಹತ್ತು ಲೀಟ್ರ್ ಹಾಲು ಕೊಡ್ತೈತ್ರಿ.
ಬರೋಬ್ಬರ.
ಹಾಂ, ಇವ್ರ ನಮ್ಮ ಮಾವನ ಹಳ್ಯಾರಿ ಅವ್ರ.
ಮತ್ತು ಇವ್ರಿ ಇವ್ರು ಏನಾಗ್ಬೇಕು ರೀ ನಿಮ್ಗೆ?
ಏಯ್ ನಿಲ್ಲ ಕಾಲಿ, ಏಯ್ ನಿಲ್ಲ, ಹಳ್ಯಾರಿ ಇವ್.
ಹಾಂ ಹಾಂ. ಅಂದ್ರೆ ನಿಮ್ಮ ಬ್ರದರ್ ರೀ? ಹಾಂ ಹಾಂ ಹಾಂ.
ಈ ಎಮ್ಗಳು ವ್ಯವಸ್ಥೆ ಮಾಡ್ತಾನೆ ರೀ.
ಎಮ್ಮೆಗಳು ವ್ಯವಸ್ಥೆ ರೀ.
ಹಾಂ ರೀ.
ಇವ್ರ್ಯಾರು ಮಾಲಕ್ರ?
ಇವ್ರ ನಮ್ಮ ಮಾವನ ಗಾಡಿ ರೀ ಇದು.
ಹಾಂ ಹಾಂ.
ಈ ದನಗಳು ಏರೋದು ಬೆಳಗಾವ್ಗೆ ಹೋಗ್ಕನ್ರಿ, ಮಿರಾಜ್ಗೆ ಹೋಗ್ಕನ್ರಿ, ಅಂಕ್ಲಿ ಹೋಗ್ಕನ್ರಿ.
ತುಕ್ಕ. ಹಾಂ ರೀ. ಹಾಂ ರೀ.
ಮತ್ತು ಅಲ್ಲಿ ನಮ್ಮ ಎರಡು ಗಾಡಿ ಅದಾವ್ರಿ.
ಬರ್ಲಿ, ಅಲ್ಲಿ ಎಷ್ಟು ನಿಮ್ದು ಅವನಿಗೆ ಎಷ್ಟು ಹೋಗೋಣ ಬರ್ರಿ. ತೆರಿಬಂಡಿ ಆ್ಯಂಡ್ ಕಿಲಾರಿ ವರ್ಲ್ಡ್.
ಇದು ನಿಮ್ದೇನ್ರಿ ಅಣ್ಣ ದವಣಿ?
ಇದು ಮಾಲಕರು ರೀ ಇವರು.
ಹಾಂ ರೀ. ಹೆಸ್ರು ಇವ್ರದ್ದು?
ಇವ್ರದ ಭೀಮನ ಉದ್ರಾಮ್ಗೌಡ್ರಿ, ತುಕಾನಟ್ಟಿ.
ತುಕ್ಕಾನಟ್ಟಿ ಅವ್ರಿ. ಹಾಂ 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 ರೀ.
ಹಾಂ, ಸಾಕಿನ ತುಕಾನಟ್ಟಿ ರೀ ಇವ್ರದ. ಇವರು ವಾರದಾಗ ನಾಲ್ಕು ಸಂತಿ ಮಾಡ್ತಾರೆ ರೀ.
ನಾಲ್ಕು ಸಂತಿ ರೀ.
ಹಾಂ ರೀ.
ಎಲ್ಲೆಲ್ಲಿ ರೀ?
ಆತು ಮೂಡಲಿಗೆ, gokak, ಅಂಕ್ಲಿ.
ಹಾಂ ರೀ.
ಹಾಂ, ಇವು ಮಾಡ್ತಾರೆ.
ಹಾಂ ಹಾಂ.
ಮತ್ತು ಇದೇನೈತ್ರಿ ನಮ್ಮ ಲೋಕಲ್ ಜವಾರಿ ರೀ ಇವು.
ಜವಾರಿ ಏನು ರೀ ಅದು?
ಹಾಂ, ಲೋಕಲ್ ಜವಾರಿ ಎಮ್ಮಿಗಳ ಎಂಟು ಎಂಟು ಲೀಟ್ರ್ ಹಾಲು ಕೊಡತ್ತಾವ್ರಿ.
ಎರಡು ಟೈಮ್ ಕೊಡ್ರಿ.
ಹಾಂ, ಇದು ಇಳಿದು ಎಂಟು ದಿನ ಆತ್ರಿ.
ಹಾಂ ರೀ.
ಇದು ಆತು ಇವತ್ತಿಗೆ ಮೂರು ನಾಲ್ಕು ದಿನ ಆತ್ರಿ.
ಇಳಿದ್ರಿ.
ಹಾಂ ರೀ, ಇದು ಏಳು ಚಾಲೂ ಐತ್ರಿ, ಇದು ಎಂಟು ಚಾಲೂ ಐತ್ರಿ.
ಇಲ್ಲಿ ಕರ ಐತ್ರಲ್ಲ.
ಹಾಂ, ಇದೇ ಕರ ನೋಡ್ರಿ.
ಹಾಂ ಹಾಂ ಹಾಂ
ಹಾಲು ಭಾಳ ಕುಡ್ದೈತ್ರಿ, ಮನ್ಕೊಂಡೈತ್ರಿ.
ಹಾಂ. ಇದು ಕಂಟ್ರಿ ಏನ ರೀ?
ಹಾಂ, ಇದು ಇಲ್ಲಿ ಲೋಕಲ್ ಜವಾರಿ ರೀ ಇದು.
ಹಾಂ ಹಾಂ.
ಹ್ಞೂ, ಇದು ಲೋಕಲ್ ಜವಾರಿ ರೀ.
ಆದ್ರಿ.
ಹಾಂ, ಇದು ಕರ್ನಾಳಿ ಬರ್ತೈತ್ರಿ ಇದು.
ಹಾಂ ಹಾಂ. ಅದು ಎಷ್ಟು ಲೀಟ್ರ್ ಹಾಲು ಕೊಡೋದೈತ್ರಿ?
ಇದು ಐದು ಐತ್ರಿ.
ಐದು ರೀ.
ಹಾಂ, ಐದು ಐತ್ರಿ.
ರೇಟ್ ರೇಟ್ ರೀ?
ಇದಕ್ಕೆ ನಲ್ವತ್ತೈದು ಸಾವಿರ ಹೇಳ್ತೀವಿ ರೀ.
ಹಾಂ ರೀ.
ನಲ್ವತ್ತು ಬಂದ್ರೆ ಕೊಟ್ಟು ಬಿಡ್ತೀವಿ ರೀ.
ಆಚೆ ಕಡೆದು ರೀ?
ಆಚೆ ಕಡೆ ಅದ್ರಿ ಅದು ಅರವತ್ತೈದು ಹೇಳ್ತೀವಿ ರೀ.
ಅರವತ್ತೈದು.
ಅರವತ್ತೈದು ಹೇಳ್ತೀವಿ ರೀ, ಎರಡು ಕಮ್ಮ ಅರವತ್ತಕ್ಕೆ ಕೊಟ್ಟು ಬಿಡ್ತೀವಿ ರೀ.
ಹೌದು ರೀ. ಆದ್ರಿ ಆ ಸೈಡ್ದ?
ಅದೇನೈತ್ರಿ ಜವಾರಿ ಮಿಕ್ಸ್ ಜವಾರಿನ ರೀ ಅದು, ಇಲ್ಲೇ ಲೋಕಲ್ ಜವಾರಿ ರೀ ಇವೆಲ್ಲ.
ಹಾಂ ರೀ ಹಾಂ ರೀ.
ಸಾಂಗೋಲ ಪಾಂಗೋಲ ಏನು ಅಲ್ರಿ, ಇಲ್ಲೇ ರೀ.
ಹಾಂ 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 ರೀ. ಇದು ಯಾವ್ದು ರೀ ಇದು?
ಮತ್ತು ಯಾವ್ದು ರೀ?
ಇದ್ರಿ ಕರ್ನಾಳಿ ಏನು ರೀ?
ಇದು ಕರ್ನಾಳಿ ಬರ್ತೈತೆ ರೀ. ಹಾಂ ರೀ, ಕರ್ನಾಳಿ ಮಿಕ್ಸ್ ಜವಾರಿ ಇಳ್ಯಾಕಾಗೈತೆ ರೀ.
ಅದೇನು ಇಳ್ದೈತ್ರಿ? ಇಳ್ಯಾಕೈತ್ರಿ.
ಹಾಂ ರೀ.
ರೇಟ್ ರೀ?
ಇವಾಗ ರೇಟ್ ಇದಕ್ಕೆ ಇದು ಹನ್ನೊಂದು ಲೀಟ್ರ್ ಹಾಲು ಹಿಂದಿದ್ದೈತೆ ರೀ.
ಹಾಂ ರೀ.
ಇದಕ್ಕೆ ತೊಂಬತ್ತು ಸಾವಿರ ಹೇಳ್ತಾರೆ ರೀ.
ತೊಂಬತ್ತು ಸಾವಿರ ರೀ?
ಹಾಂ ರೀ.
ಹಾಂ ಹಾಂ ಹಾಂ.
ಇದು ಇದು ಕರ್ನಾಳಿ ರೀ ಇದು.
ಎಲ್ಲಿ? ಹಾಂ ರೀ.
ಇದು ಇಳ್ಯಾಕಾಗೈತೆ ರೀ.
ಹಾಂ ರೀ. ಇದಕ್ಕೆ ರೇಟ್ ರೀ?
ಇದು ಇದಕ್ಕೂ ತೊಂಬತ್ತೈದು ರೀ.
ತೊಂಬತ್ತೈದು ರೀ.
ಹಾಂ, ತೊಂಬತ್ತೈದು ಸಾವಿರ ಹೇಳ್ತಾರೆ ರೀ. ನೋಡಿ ಸರಿಸಾಡಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇದೇನೈತ್ರಿ, ಇದು ಕರ್ನಾಳಿ ರೀ.
ಹಾಂ ರೀ.
ಇದು ಇಳ್ಯಾಕಾಗೈತೆ ರೀ.
ಹಾಂ ಹಾಂ. ಇದಕ್ಕೆ ರೇಟ್ ರೀ?
ಇದಕ್ಕೆ ಎಂಬತ್ತೈದು ಹೇಳ್ತಾರೆ.
ಎಂಬತ್ತೈದು ಸಾವಿರ.
ಹಾಂ ರೀ.
ಅಣ್ಣ ಇನ್ನೊಮ್ಮೆ ನಿಮ್ಮ ಹೆಸರು ಅಟ್ ಹೇಳ್ರಲ್ಲ ಅಣ್ಣ.
ನನ್ನ ಹೆಸರ ನಾಗಪ್ಪ ಶಂಕರ್ ಬೆಳಗ್ಲಿ ರೀ.
ಹಾಂ ರೀ.
ನಾವು ಇಲ್ಲಿ ಕಾಯಂ ಈ ಪ್ಯಾಟಿಗೆ ಬರ್ತೀವಿ ರೀ.
ನಾಲ್ಕುನೂರು ಅವ್ರ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
Double eight six seven nine four five zero six seven.
Double eight six seven nine four five zero six seven. ಹ್ಞೂ.
ಹಾಂ, ಇವೆಲ್ಲ ಕಾಯಂ ಗಾಡಿಗಳ ಇವ ತರ್ತಾವ್ರಿ ಗಾಡಿಗಳ.
ಹಾಂ ಹಾಂ.
ದನ ಹೇರೋದು.
ನಿಮ್ಮ ಸ್ವಂತದ್ದು ಅದಾವ್ರ ಬಾಡಿಗೆ ಹಾಂ ರೀ.
ಹಾಂ, ಸ್ವಂತದ್ದು ರೀ, ಬಾಡಿಗೆ ಇಲ್ಲ.
ಹಾಂ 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 ರೀ.
ಅಲ್ಲಿ ಸ್ವಂತ ರೀ, ಇದು ಸ್ವಂತ ರೀ. ಇವ್ರ ಮಾಲಕರು ರೀ. ನಾವು ಎಮ್ಮೆ ಜಗ್ಗಾಡಿ ಮಾರವ್ರಿ ನಾವು.
ಹೌದು ರೀ.
ಹಾಂ ರೀ.
ಹಾಂ ಹಾಂ.
ಎಮ್ಮೆ ಮಾರೋದು ತರೋದು ನಾವು ರೀ.
ಹಾಂ ರೀ.
ಇವ್ರ ಮಾಲಕರ ರೊಕ್ಕ ಎಣಿಸ್ತಾರ ರೀ.
ಹಾಂ ಹಾಂ. ಮಾಲಕ್ರು ಅಂದ್ರೆ ಗೊತ್ತಾಗ್ಲಿಲ್ಲ ರೀ.
ರೊಕ್ಕ ಕೊಟ್ಟು ಕೊಡೋದು ತಗೋದು ಅವ್ರ ಮಾಲಕರು ರೀ.
ಹಾಂ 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 ಹಾಂ.
ನಾವು ತಂದು ಮಾರವ್ರಿ.
ಅವ್ರ ಹೆಸ್ರು ರೀ?
ಹ್ಞೂ ರೀ.
ಬರೋಬರ್. ಆಯ್ತು ರೀ ಅಣ್ಣ, Thanks ರೀ.
ಹಾಂ.
ಯಾವ್ರು?
ತುಕ್ಕ ಇಟ್ಟಿರಿ.
ತುಕಾನಟ್ಟಿಯವ್ರ. ಏನಪ್ಪ ಹೆಸರು?
ಶಿವ ಮುತ್ಯಪ್ಪ ಹೊಲ್ಕೊಂಡ್.
ಶಿವ ಮುತ್ಯಪ್ಪಗಳ. ದನಗಳು ತಂದ್ರಿ.
ಹ್ಞೂ.
ಇದು ಯಾವ ಜಾತಿ?
ಇದು ಕರ್ನಾಳಿ ಬರ್ತೈತಿ.
ಕರ್ನಾಳಿ. ರೇಟ ಎಷ್ಟು?
ಎಪ್ಪತ್ತೈದು ರೀ. ಎಪ್ಪತ್ತೈದು.
ಹಿಂಡ್ತೈತೆ ಹಾಲು?
ಹಾಂ, ಆರು ಲೀಟ್ರ್ ಹಾಲು ಐತಿ.
ಆರು ಲೀಟ್ರ್ ಮುಂಜಾನೆ ಸಂಜೆಕಾರ?
ಇಲ್ಲ, ಅರವತ್ತ್ಮೂರು ಚೇಂಜ್ ಐತಿ ಮೂರು.
ಹಾಂ ಹಾಂ. ಮತ್ತು ಇದು
ಇದು ಹತ್ತು ಲೀಟ್ರ್ ಐತ್ರಿ, ತೊಂಬತ್ತೈದು ಐತ್ರಿ.
ತೊಂಬತ್ತೈದು ಸಾವಿರ. ಎರಡು ಕೂಡಿ ಹತ್ತು ಲೀಟ್ರು.
ಏ ಹಾಂ, ಅರವತ್ತೈದು ಚೇಂಜ್ ಐತದ.
ಹಾಂ ಹಾಂ. ಹತ್ತು ಹತ್ತು ಲೀಟ್ರ್ ಹಿಂಡ್ತೈತಿ ಅದು.
ಹಾಂ ರೀ.
ತೊಂಬತ್ತೈದು ಸಾವಿರ ಹೇಳ್ತೀರಿ.
ಹಾಂ ರೀ.
ಆಮೇಲೆ ಇದು
ಇದು ಐದು ಲೀಟ್ರ್ ಹಾಲು ಐತ್ರಿ, ಎಪ್ಪತ್ತೈದು ಐತ್ರಿ.
ಐದು ಲೀಟ್ರ್ ಹಾಲು ಐತಿ.
ಹ್ಞೂ.
ಹ್ಞೂ ಹ್ಞೂ. ಯಾವ ಜಾತಿಪ್ಪ ಇದು?
ಇದು ಕರ್ನಾಳಿ ರೀ.
ಕರ್ನಾಡೇನ? ಕರ ಇದ್ರದ್ದೇನ?
ಹಾಂ ರೀ.
ಹಾಂ ಹಾಂ. ಆಚೆ ಕಡೆ ಬಲ್ಲ, ಅಲ್ಲೇ ಮುಂದೆ ಅದ.
ಇದು ಯಾಕೆ ಐತ್ರಿ?
ಎಷ್ಟು?
ತೊಂಬತ್ತೈದು.
ತೊಂಬತ್ತೈದು ಸಾವಿರ ರೇಟ್. ಇದು ಹಾಲು
ಇದೊಂದು ಹನ್ನೆರಡು ಐತ್ರಿ.
ಹನ್ನೆರಡು ಲೀಟ್ರ. ಆಚೆ ಕಡೆದ್ದು?
ಅದ ನಿನ್ನ ರಾತ್ರಿ ಅರವತ್ತು ಹೇಳ್ದೈತ್ರಿ.
ಹಾಂ, ಆಯ್ತು.
ಅರವತ್ತು ಹೇಳ್ದೈತ್ರಿ.
ಅರವತ್ತು ಹೇಳ್ದೈತೆ, ಮುಂಜಾನೆ ಹೇಳ್ದೈತೆ.
ಇಳ್ದೈತ್ರಿ.
ರೇಟ ತೊಂಬತ್ತೈದು ಸಾವಿರ.
ತೊಂಬತ್ತೈದು.
ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ಪಿ.
Nine double eight zero three one eight six eight five eight five.
Nine double eight zero three one eight six eight five. ಆಯ್ತು.
ನಾ ಅಪ್ಪ ಇಲ್ಲಿ ಅದಾನ.
ಇವರ ನಿಮ್ಮ ಪಪ್ಪಾರ? ಹಾಂ ಹಾಂ. ಅವ್ರನ್ನ ಮೀರಿಸ್ತಿಪ್ಪ ನೀನು ನಿಮ್ಮ ಪಪ್ಪನ. <laughs>